ಆಗಿಲ್ಲ ಅಂದ್ರೆ 200 ರೂಪಾಯಿ ದಂಡ ಕೇಳ್ತೀರಿ. ಇಲ್ಲಿ ಬೋರ್ಡ್ ಹಾಕಿಲ್ಲ, ನಿಮ್ಗೆ ಎರಡು ದಂಡ ಹಾಕ್ಬೇಕು.
ಸರ್, ಅಲ್ಲಿ ಹೋಗಿ ಆಫೀಸ್ನಾಗ
ನೀವ್ ಅದಕ್ಕೆ ಇಲ್ಲಿ ಮತ್ತೆ ಕೇಳ್ಬೇಕು, ನೀವು ಪ್ರಶ್ನೆ ಮಾಡ್ಬೇಕು. ಸಾರ್ವಜನಿಕರು ಕೇಳೋದು ನಿಮಗ್ರಿ, ಸಾರ್ವಜನಿಕರು ಕೇಳೋದು ನಿಮಗ. ಅವ ಎಲ್ಲೋ ಕೂತಿರ್ತಾನ ರೊಕ್ಕ ತಗೊಳಕ, ಅವನಿಗೂ ನಾವು ಕೇಳಕ್ಕಾಗಲ್ಲ. ಎಲ್ಲೋ ಕೂತಾನ ನಾವು ಹೋಗಿ ಕೇಳಂಗಿಲ್ಲ. ಈಗ ಆಫೀಸ್ನಾಗ ಕೇಳತ್ರಿ, ಅವ್ನ ಮಾಲಕ ಕೇಳತ್ತೀರಿ.
ಮ್ಯಾನೇಜರ್ ಇಲ್ಲಿ ಬರ್ಬೇಕಪ್ಪ.
ಕರೆಸ್ರಿ.
ಈಗ ಟೋಲ್ ನಾಕ ಮುಂದ್ ನಿಂತ್ರ ನೀವು ಕರ್ಸೋದಿಲ್ವಾ ಹಂಗಿದ್ರೆ?
ಕರೆಸ್ರಿ. ಬೋರ್ಡ್ ಹಾಕಿಲ್ಲ, ನೀವು ಎಷ್ಟು ದಂಡ ಕಟ್ತೀರಿ ಹೇಳ್ರಿ. ಈಗ ಬೇಕಾಬಿಟ್ಟಿ ಮನ್ಸಿಗೆ ಬಂದ ಸುಲ್ಗಿ ಮಾಡಕ್ ನೀವು ತುಡು ಮಾಡಕ್ ನಿಂತೀರಿ ನೀಲಿ. ನಿಮ್ಗೆ ಯಾರು ಹೇಳೋರು ಕೇಳೋರಿಲ್ಲ. ನಾವು ಫಾಸ್ಟ್ ಹಾಕಿಲ್ಲ ಅಂದ್ರೆ 200 ರೂಪಾಯಿ ಕೊಡ್ಬೇಕು.
ಕಳ್ಸಿದ್ರೆ
ಎಲ್ಲೈತೆ ನಿಮ್ಗೆ 200 ರೂಪಾಯಿ ಆದೇಶ ಇತ್ತು? ಆದೇಶ ತೋರಿಸ್ರಿ.
210 ರೂಪಾಯಿ ಸರ್. ಎಲ್ಲಿ 2 ರೂಪಾಯಿ ರೀ?
ಫಾಸ್ಟ್ಯಾಗ್ ಇಲ್ಲ ಅಂದ್ರೆ 200 ತಗೋಬೇಕಂತ ಆದೇಶ ಎಲ್ಲೇ ತೋರಿಸ್ರಿ. ಬೋರ್ಡ್ ಹಾಕ್ಲಾರ್ದೆ ಟೋಲ್ ವಸೂಲ್ ಮಾಡ್ಬೇಕಂತ ಆದೇಶ ಎಲ್ಲೇ ತೋರಿಸ್ರಿ. ಆಟ ಹಾಕ್ತೀರ ನಿಲ್ಲೇ? ಮನ್ಸಿಗೆ ಬಂದ ವಸೂಲ್ ಮಾಡಕ್ ಯಾರು ಹೇಳೋರು ಕೇಳೋರಿಲ್ಲ.
210 ರೂಪಾಯಿ ಅಂತ್ರಿ.
ಅಲ್ಲ, 200 ರೂಪಾಯಿ 10 ಕೇಳಿದ್ರೆ ಆದೇಶ ತೋರಿಸ್ಬೇಕ್ರಿ. ಬೋರ್ಡ್ ಇಲ್ಲಾರ್ದೆ ಟೋಲ್ ವಸೂಲ್ ಮಾಡೋ ಆದೇಶ ಎಲ್ಲೇ ತೋರಿಸ್ಬೇಕು.
ಬೋರ್ಡ್ ಹಾಕ್ಬೇಕ್ರಿ ಅಲ್ಲ ನೀವು.
ಬೋರ್ಡ್ ಎಲ್ಲೈತಿ? ಬೋರ್ಡ್ ಖಾಲಿ ಬೋರ್ಡ್ ಇಟ್ಕೊಂಡ್ ಕೂತೀರಿ ಅಲ್ಲಿ.
ಎದಕ್ ಹಾಕಿದ್ರಿ ಟೋಲ್ ನಾಕ ಮತ್ತೆ?
ಹಾ, ಯಾಕೆ ಹರಾಮ್ ಬರ್ತಾವ ನಮ್ ರೊಕ್ಕ?
ನಿಮ್ಮ ರೂಲ್ಸ್ ಫಾಲೋ ಇಲ್ವಾ?
ನಮ್ಮ ರೊಕ್ಕ ಏನ್ ಹರಾಮೇ ಬರ್ತಾವು?
ನಿಮ್ಗೆ ಯಾವ ರೂಲ್ಸ್ ಇಲ್ವಾ ನಿಮ್ಗೆ?
ನಾವೇನು ಕುಂಡಿ ಆಡ್ಸಕ್ ಅಲ್ಲ, ನಾವೇನು ಕುಂಡಿ ಆಡ್ಸ ರೊಕ್ಕ ತಂದು ಕೊಡ್ತೇವ ನಿಮಗಿಲ್ಲಿ?
ಮಾಡ್ತೀರಾ ನೀವು ಹಂಗಿದ್ರೆ? ನಿಮಗಟ್ಟೆ ರೂಲ್ಸ್ ಇಲ್ವಾ? ನಮಗೆಲ್ಲ ರೂಲ್ಸಾ ನಿಮ್ಗೆ? ನಾಚಿಕೆ ಆಗ್ಬೇಕು ನಿಮ್ ಬದುಕಿಗೆ.
ಮನುಷ್ಯರಾಗಿ ಮನುಷ್ಯರ ತರ ಬೇಕು. ಇಂಥ ಬದುಕು ಎದಕ್ ಬದುಕ್ತೀರಿ?
ಜನರಿಗೆ ಸುಮ್ಮನೆ ಮಾಡಕ್ ನಿಂತಿದ್ದೀರಾ. ಮ್ಯಾನೇಜರ್
ಎಲ್ಲೈತ್ರಪ್ಪ ನಿಮ್ದು ಆದೇಶ? ಟೆಂಡ್ರ್ ಆದಾಗ್ಲಿಂದ ಎಂಟು ತನ ಎಲ್ಲೈತಿ ಬೋರ್ಡ್ ಹಾಕಿ ತೋರ್ಸ್ರಪ್ಪ. ಹಾ, ಟೆಂಡ್ರ್ ಯಾವಾಗ ಆಯ್ತು, ಎಷ್ಟು ವರ್ಷ ತನ ಐತಿ, ಎಲ್ಲೈತಿ ಬೋರ್ಡ್ ನಿಮ್ದು? ನೀವು ಟೋಲ್ ಮಾಡಕ ಮಾಡಿದ್ರೆ ನೀವೆಲ್ಲ ತುಡು ಮಾಡಕ್ ನಿಂತೀರಿ ರೋಡಿಗೆ ನಿಂತ. ದರೋಡಿ ಕೋರ್ಕಿತ ಹತ್ತೋದಿರಿ ನೀವು.
ಎಲ್ಲ ದರೋಡ್ರೆ ಇವರು, ಎಲ್ಲ ರಾಜಕೀಯ ಪಕ್ಷದ ಒಳಗಾಗಿ.
ಹಗಲು ದರೋಡೆ ಕೋರರು ಆಟ ಹಾಕಿರ ನಿಲ್ಲೇ.
ಒಂದು ಬೋರ್ಡ್ ಇಲ್ಲ ಇವ್ರು, ಒಂದು ಆಶಯದ ಪತ್ರ ಇಲ್ಲ ಇವ್ರ ಕಡೆ.
ಜಲ್ದಿ ಜಲ್ದಿ ಕರೆತ್ರಿ, ಇಲ್ಲ ರೋಡ್ ಬ್ಲಾಕ್ ಮಾಡ್ತೀನಿ ಇನ್ನೂ ಒಂದು. ಏ ಅಣ್ಣ, ಏ ನಿಂದ್ರಿ, ಅವ್ರು ಕೊಡಾಕತ್ತಿಲ್ಲ ರೇ, ಬಿಡಾಕತ್ತಿಲ್ಲ.
ನೀವು ಆ ಕಡೆ ಇಲ್ಲ, ಯಾವುದೇ ಆದೇಶ ಬೋರ್ಡ್ ಇಲ್ಲ ಇವ್ರು ಬೀಳಕ್ಕೆ ಇಲ್ಲ ಅಂತ.
ಮಾಡೋದು ಹಲ್ಕ ಕೆಲಸ, ಮತ್ತೆ 210 ರೂಪಾಯಿ ಕೊಡ್ಬೇಕಂತ ನಾಚಿಕ್ ಬರ್ಬೇಕು ಕೇಳಕ್ ರೊಕ್ಕ. ಏನು ಕುಂಡೆ ಆಡಿಸಿ ರೊಕ್ಕ ಕೊಡ್ತೀವ ನಾವಿಲ್ಲಿ? ಅವ್ರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ, ನಮಗ್ ಕೇಳ್ಬೇಡ. ಅವ್ರಿಗೆ ಕೇಳ್ರಿ, ಅವ್ರಿಗೆ ಕೇಳ್ರಿ, ಟೋಲ್ದವ್ರಿಗೆ ಕೇಳ್ರಿ. ನೀವು ನಮಗ್ ಪ್ರಶ್ನೆ ಮಾಡಂಗಿಲ್ಲ, ಟೋಲ್ದವ್ರು ಕೇಳ್ರಿ.
ನೀವು ಅಲ್ಲಿ ಬಂದ್ ಮಾಡಿಸ್ಬೇಕು ಅವ್ರಿಗೆ ಮೊದಲು, ಅಲ್ಲಿ ನೀವು ಸ್ಟ್ರೈಕ್ ಮಾಡಬೇಕು.
ಏನ್ರಿ? ಇಲ್ಲ, ನಾವು ಸ್ಟ್ರೈಕ್ ಮಾಡತ್ತಿಲ್ಲ, ನಾವು ಸ್ಟ್ರೈಕ್ ಮಾಡಕತ್ತಿಲ್ಲ. 210 ರೂಪಾಯಿ ಕೇಳತ್ತಾರ, ಅದನ್ನೇ ಕೇಳಕತ್ತೇವು.
ಅದು ಅವ್ರಿಗೆ ಕೇಳಿ ನೀವು. ಅದಕ್ಕೆ ನಾವು ನಿಯಮದ ಪಾಲನೆ ಮಾಡಿ
ಅದು ಅವ್ರು ಮಾಡ್ಬೇಕಣ್ಣ, ಅದು ಅವ್ರು ಮಾಡ್ಬೇಕಾಗಿದ್ದ ಕೆಲಸ, ನಾವಲ್ಲ.
ಅಲ್ಲಿ ಬಂದ್ ಮಾಡಕತ್ತೀರಿ ಅವ್ರಿಗೆ.
ಅದು ಅವ್ರು ಮಾಡ್ಬೇಕು, ಅವ್ರು ಅಣ್ಣ ಅವ್ರು ಮಾಡ್ಬೇಕು, ನಾವು ಬಂದ್ ಮಾಡಕ್ಕಾಗಲ್ಲ ರೋಡ್.
ಆದೇಶ ಒಂದು ಹಚ್ಚಿಲ್ಲ ಜನರಿಗೆ.
ನಮ್ದು ಏನೈತೆ ನಾವು ಕೇಳಾಕತ್ತೇವು. ಇವರು ಹಗಲ್ ದರೋಡೆ ಮಾಡಾಕತ್ತಾರ ಮಕ್ಳು ಇಲ್ಲಿ ನಿಂತು.
ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ಹಗಲ್ ದರೋಡೆ ತುಡು ಮಾಡಕ್ ನಿಂತಾರ. ನಾವು ಏನೋ ಆರಾಮ್ ಕೊಡ್ತೇವ ರೊಕ್ಕ ಇವ್ರಿಗೆ. ಎಲ್ಲೈತ್ರಿ ಬೋರ್ಡ್? ಅಲ್ಲ, 35 ರೂಪಾಯಿ ಐತಿ, 200 ರೂಪಾಯಿ ಕೇಳ್ತಾನ್ರಿ. ಇಲ್ಲಿ ಬೋರ್ಡ್ ಇಲ್ಲ, ಬೋರ್ಡ್ ಹಾಕ್ಲಾರ್ದೆ ತುಡು ಮಾಡಕ್ ನಿಂತಾರ ಮಕ್ಳು ಇವ್ರು. ಇವ್ರಿಗೆ ಯಾರು ಹೇಳೋರು?
ಗಾಡಿ ಹೋದ್, ಗಾಡಿ
ಅದು ಗಾಡಿ ಬಿಟ್ಟಿದ್ದಾರೆ ನಮ್ದು. ಅಲ್ಲಿ ಹೋಗ್ಬಿಟ್ಟು ಮಾತಾಡ್ಬೇಕಂತ ಅಲ್ಲಿ ಮಾತಾಡೋಣ ಬನ್ನಿ.
ಅಯ್ಯ, ನಾವ್ ಮಾತಾಡಂಗಿಲ್ರಿ, ಕರೆಸ್ರಿ ಅವ್ರಿಗೆ. ನಾವ್ ಯಾಕೆ ಹೋಗೋಣ್ರಿ ಅಲ್ಲಿಗೆ? ನಾವ್ ಯಾಕೆ ಹೋಗೋಣ್ರಿ? ನಾವ್ ಹೋಗಲ್ಲ, ನಾವ್ ಹೋಗಲ್ಲ. ಆ ಬೋರ್ಡ್ ಯಾಕೆ ಹಚ್ಚಿಲ್ಲ? 210 ರೂಪಾಯಿ ಆದೇಶ ಪತ್ರ ತೋರಿಸ್ಬೇಕು. ಇದು ಟೆಂಡ್ರ್ ಯಾವಾಗ ಆಗೈತಿ, ಯಾವಾಗ ಎಂಡ್ ಆಗೈತಿ, ಆದೇಶ ಪತ್ರ ತೋರಿಸ್ಬೇಕು. ನಾವು ಹೋಗಂಗಿಲ್ಲ. ಆಟ ಹಚ್ಚಾರನ? ಕರೀರಿ ಯಾರಾದ್ರೂ ಮ್ಯಾನೇಜರ್. ಇಲ್ಲ ರೋಡ್ ಬಂದ್ ಮಾಡ್ತೀನಿ ಎರಡು ಕಡೆಯಿಂದ.
ಏನ್ರಿ, ಒಂದು ಆದೇಶ ಪತ್ರ ಹಚ್ಚಕ್ಕಾಗಲ್ಲ
ಹೋಗುನ್ ಹೋಗುನ್ ಹೋಗುನ್.
ಸರ್?
ಓ, ಕರೆಸ್ರಿ ಕರೆಸ್ರಿ, ಇಲ್ಲ ರೋಡ್ ಬಂದ್ ಮಾಡ್ತೀನಿ. ನಾ ಮ್ಯಾನೇಜರ್ ಬರ್ಲಿಕ್ಕೆ ರೋಡ್ ಬಂದ್ ಮಾಡ್ತೀನಿ, ರೋಡ್ ಬಂದ್ ಮಾಡ್ತೀನಿ.
ಸರ, ನಿಮಗೆ ಕೇಳ್ತಾರೆ ಪ್ರಶ್ನೆ, ಮ್ಯಾನೇಜರ್ ಬಂದು ಕೇಳ್ತಾರೆ.
ನೀವು 210 ಹೆಂಗ್ ಕೇಳಿದ್ರೆ ಅಷ್ಟೇ ನಂಗೆ.
ನೀವು ಕೆಲಸ ಮಾಡ್ಬೇಕಂದ್ರೆ ಎಲ್ಲ ಹಚ್ಬೇಕಿಲ್ಲಿ, ಆದೇಶ ಪತ್ರ ಹಚ್ಬೇಕು.
ಪ್ರತಿಯೊಂದಕ್ಕೂ ಕೇಳಕ್ಕಾಗಲ್ಲ ಮ್ಯಾನೇಜರ್ ನಾವು.
ಪ್ರತಿಯೊಂದು ಮ್ಯಾನೇಜರ್ ಎಲ್ಲಿ ಹೋಗಿ ಕೇಳ್ಬೇಕಾ ನಾವು? ಸರ, ಸರಿ, ಆಮೇಲೆ ನಾವು ಬರೋಣ ನಾಳೆ ನಾಳೆ
ಅಲ್ರಿ, ಇವ್ರ ದಿನ ಎಷ್ಟು ಮಂದಿ ಲೂಟಿ ಮಾಡಾಕತ್ತಾರ ಇಲ್ಲಿ ಕೂತ.
ಮುಂದೆ ನಮ್
ಮಾಡೋದು ತುಡುಗ್ ದಂದ. ಮತ್ತೆ 200 ಕೊಡು, 500 ಏನು ತಂದು ಕೊಟ್ಟವ್ರಗತ್ಲೆ ಅವ್ರದ್ದು. ಇದು ವಿಜಯಪುರ ಗುಲ್ಬರ್ಗ ರಾಷ್ಟ್ರೀಯ ಹೆದ್ದಾರಿ, ಯಾವ್ದು ಸಿಂದಗಿ ಹತ್ರ ಇರೋ ಟೋಲ್ ನಾಕ. 35 ರೂಪಾಯಿ ಇದ್ದಿದ್ದು 210 ರೂಪಾಯಿ ಲಂಚ ರೊಕ್ಕ ಕೇಳ್ತಾರೆ ಇವ್ರು ತುಡುಗರು. ಅಲ್ಲ, ಬಿಡುದಲ್ರಿ, ಬೋರ್ಡ್ ಇಲ್ಲ, ಆದೇಶ ಪತ್ರ ಇಲ್ಲ, ಟೆಂಡ್ರ್ ಯಾವಾಗ ಆಗೈತೆ ಅದಿಲ್ಲ. ಸರಿ ಬರ್ರಿ.
ಬಿಡಲ್ಲ ಅಂತಾರೆ ಅವ್ರು.
ಇಲ್ಲಿ
ಆಯ್ತು.
ಈಗ ಬಿಟ್ಟಿದ್ದಾರೆ.
ಈಗ ಬಿಟ್ಟಾರ ಗಾಡಿ, ಇರ್ಲಿ ಬಿಡು, ಆಮೇಲೆ ಮಾತಾಡು.
ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಸರ್ಕಾರ ಗಾಡಿಗಳು ಅಡ್ಡಾಡ್ತಿಲ್ಲ.
ಪರಿಚಯ ಬೇಡ, ಬೇಡ.
ನಾವು ನಮ್ಮ ಮನೆ ಕೆಲಸ ಅಡ್ಡಾಡ್ತಾ ಇಲ್ಲ. ಆಯ್ತು, thank you.